ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೌದೌದು ಸರ್, ಕೇಳಿ ಕೇಳಿ.
ಮಹೇಂದ್ರ ಬೊಲೆರೋ.
ಹೌದು ಸರ್, ಅದು ಮ್ಯಾಕ್ಸ್ ಸರ್, ಎರಡು ಸಾವಿರದ ಎಂಟು.
ಮಹೇಂದ್ರ ಬೊಲೆರೋ ಎಂಟ್ರ್ ಮಾಡಲ ಇದು?
ಹ್ಞೂ.
ಸರ್, ಇದು ಓನರ್ಶಿಪ್ ಗಾಡಿ?
ಓನರು ಸರ್ ನಾಲ್ಕಾಗಿದೆ ಸರ್ ಅದು.
ನಾಲ್ಕು ಓನರ್ ಆಗಿದೆ.
ಹೌದು.
ಈ ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಫ್ರೆಶ್ ಮಾಡಿಕೊಡ್ತೀನಿ sir, F C insurance.
F C insurance fresh ಮಾಡ್ಕೊಡ್ತೀರಾ?
ಹ್ಞೂ, ಹನ್ನೊಂದು ದಿವಸ ಆಗಿದೆ ಲ್ಯಾಪ್ಸ್ ಆಗಿ, ಫ್ರೆಶ್ ಮಾಡಿಕೊಡ್ತೀನಿ.
ಇದು ರನ್ನಿಂಗ್ ಎಷ್ಟಾಗಿದೆ? ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ ಅದು ಒಂದೂವರೆ ಓಡಿದೆ sir, D engine.
Day engine ಒಂದೂವರೆ ಹೊಡಿದೆಯಾ?
ಹೌದು ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ನನ್ನ ಗಾಡಿದು?
ಹ್ಞೂ ಸರ್, ಚೆನ್ನಾಗಿದೆ.
ಏನು ತೊಂದರೆ ಇಲ್ಲ ಅಲ್ಲ, ಗಾಡಿ ರನ್ನಿಂಗ್ ಐತೆ?
ಏನಿಲ್ಲ ಏನಿಲ್ಲ ಸರ್, ಗಾಡಿ ಕ್ಲಾಸ್ ಕಂಡೀಷನ್, ಫೋರ್ ಸ್ಪೀಡ್, ಹದಿನಾಲ್ಕು ಮೈಲೇಜ್ ಬರ್ತಾ ಇದೆ.
ಹದಿನಾಲ್ಕು.
ಹೌದು ಸರ್, ಗಾಡಿ ಚೆನ್ನಾಗಿದೆ, ಎಲ್ಲ ರೀಸೆಂಟ್ಲಿ ಸರ್ವಿಸ್ ಆಗಿದೆ ಗಾಡಿ.
ಹಾಂ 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 ಸರ್ವಿಸ್ ಎಲ್ಲ ಸರ್ವಿಸ್ ಎಲ್ಲ ಮಾಡಿ ನಿಲ್ಸಿದೆ ಗಾಡಿ?
ಎಪ್ಪತ್ತು ಪರ್ಸೆಂಟ್ ಟೈರ್ ಇದೆ. ಹೌದು ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಐತೆ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಮ್ಯೂಸಿಕ್ ಸಿಸ್ಟಮ್ ಒಂದೇ ಸರ್, ಮತ್ತೆ ಬೇರೆ ಏನಿಲ್ಲ. ಗಾಡಿ ಕ್ಲಾಸ್ ಕಂಡೀಷನ್ ಏನು ಶೋರೂಮ್ ಇಂದ ಬಂದ್ರೆ ಹಂಗೆ ಇದೆ.
ಹ್ಞೂ ಹ್ಞೂ ಸರ್, ಲೊಕೇಶನ್ ಗಾಡಿ?
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು ಎರಡು ಎಪ್ಪತ್ತು.
ಎರಡು ಎಪ್ಪತ್ತು ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಬರಲಿ ಸರ್, ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ.
ಒಂದು ಐದು ಬಿಡ್ತೀರಾ? ಈ ಗಾಡಿಗೆ ಲೋನ್ ಗೀನ್ ಏನು ಆಗಲ್ಲ?
ಯಾವ್ದಕ್ಕೆ ಸರ್? ಇಲ್ಲ ಸರ್, ಅದಕ್ಕೇನು ಲೋನ್ ಆಪ್ಷನ್ ಏನೂ ಸಿಗಲ್ಲ.
ಲೋನ್ ಆಪ್ಷನ್ ಏನು ಸಿಗಲ್ಲ?
ಇಲ್ಲ.
ಎಂಟರ್ ಮಾಡೋದು.
ಹೌದು ಸರ್.
ಎರಡು ಎಪ್ಪತ್ತು ಹೇಳ್ತೀರಾ, ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಒಂದು ಹತ್ತು ಸಾವಿರ ಬೇಕಾದ್ರೆ ಬಿಟ್ಟು ಕೊಡ್ತೀನಿ.
ಆ ಕಡೆ ಈ ಕಡೆ. ಚಿಕ್ಕಮಗಳೂರು sir location?
ಹೌದು sir, Chikkamagaluru.
Okay sir, update ಮಾಡ್ತೀವಿ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay.